ಕರುನಾಡು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ, ಕರುನಾಡು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಪರಮೇಶ ದೇವಾದಿದೇವ, ಕರುನಾಡು ಎಡೆಯೂರ ವಾಸ. ಭವ ಭವ ತಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ. ಭಕ್ತಿಯ ಪಥವ ಮುಕ್ತಿಯ ನಿಲುವ, ಭಕ್ತಿಯ ಪಥವ ಮುಕ್ತಿಯ ನಿಲುವ, ತೋರಿಸಿ ಅಭವ ಕೃಪೆ ತೋರು ದೇವ, ಕರುನಾಡು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ, ಕರುನಾಡು ಎಡೆಯೂರ ವಾಸ. ವಿರತಿಯ ಭಾನು ವರಶೈವ ನೀನು, ಪರಶಿವನೇ ನೀನು ಶರಣೆಂಬೆ ನಾನು. ವಿರತಿಯ ಭಾನು ವರಶೈವ ನೀನು, ಪರಶಿವನೇ ನೀನು ಶರಣೆಂಬೆ ನಾನು.
ಮಂತ್ರ ಪ್ರಾಣ ನೀನೇ ಪ್ರಮಾಣ, ಶಿವ ಮಂತ್ರ ಪ್ರಾಣ ನೀನೇ ಪ್ರಮಾಣ. ಪವಮಾನ ಸ್ಮರಣ ಭವತಾಪಹರಣ ಕರುನಾಡು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುನಾಡು ಎಡೆಯೂರ ವಾಸ. ಚಪ್ಪಾಳೆ, ಚಪ್ಪಾಳೆ ಬರ್ಲಿ. ತಾಳಕ್ಕೆ ಬರ್ಲಿ, ಚಪ್ಪಾಳೆ. ತನು ಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಎಲ್ಲಗೆ ಬಲವು. ತನು ಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆ ಮಗೆ ಬಲವು. ಜಗದೇಕ ಗುರುವೇ ಜಗವ ತುಂಬಿರುವೆ, ಜಗದೇಕ ಗುರುವೇ ಜಗವ ತುಂಬಿರುವೆ, ನೀನೆಲೆಸಿದಿರುವೆ ಹೇ ಕಲ್ಪತರುವೆ, ಕರುನಾಡು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾದಿದೇವ ಕರುನಾಡು ಎಡೆಯೂರ ವಾಸ. ಧನ್ಯವಾದ. ಗುರುಗಳ ಮಾರ್ಗದರ್ಶನ ಬೇಕು. ಹಾಗಾಗಿ ನಮ್ಮ ಪೂಜ್ಯ ಗುರುಗಳಿಗೆ ವಂದಿಸ್ತಾ ಸಿದ್ಧಲಿಂಗೇಶ್ವರ ಸ್ವಾಮಿನ ನೆನೆಸ್ಕೊಂಡು ಈ ಕಾರ್ಯಕ್ರಮನ ಪ್ರಾರಂಭಿಸಿ, ಇಲ್ಲಿಂದ ನಿಮ್ಗೆಲ್ಲ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ, ಮತ್ತೆ ಗುರಿ ಮುಟ್ಟೋದಕ್ಕೆ ನಿಮ್ಗೆ ಸಹಾಯ ಆಗುತ್ತೆ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಯಡಿಯೂರು ಸಿದ್ಧಲಿಂಗೇಶ್ವರನ ನೆನೆಸ್ಕೊಂತ ಈ ಹಾಡನ್ನು ಹಾಡ್ತಾ ಇದ್ದೀನಿ. ಓಕೆ, ನಿಮ್ಮೆಲ್ಲರ ಸಹಕಾರ ನನಗಿದೆ.
ಬಟ್ ಸಂಘಟನೆ ಬಗ್ಗೆ ಏನು ಹೇಳ್ಬೇಕಪ್ಪ ಅಂತಂದ್ರೆ, ನಿಜವಾಗ್ಲೂ ನಾನು ಅನಿತಾ ಮೇಡಮ್ ಅವ್ರಿಗೆ ಕೃತಜ್ಞತೆನ ಮತ್ತು ಸಂತೋಷ ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀನಿ ಈ ಸಮಯದಲ್ಲಿ. ಯಾಕಂದ್ರೆ ಸಮಾಜದಲ್ಲಿ ಎಲ್ಲರೂ ಸಂಘಟನೆ ಮಾಡ್ತೀವಿ, ಸಮಾಜ ಸೇವೆ ಮಾಡ್ತೀವಿ ಅಂತ ಬರ್ತಾರೆ. ಬಟ್ ಎಲ್ಲರೂ ಸಮಾಜ ಸೇವೆ ಮಾಡಕ್ ಹೋಗಲ್ಲ. ಆದರೆ ಸಮಾಜದಲ್ಲಿ ತುಂಬಾ ಕಷ್ಟಗಳು ತೊಂದರೆಗಳು ಇರುತ್ತಂದ್ರೆ ಅದು ಹೆಣ್ಣು ಮಕ್ಕಳಿಗೆ ಮಾತ್ರ. ಅಂತ ಹೆಣ್ಣು ಮಕ್ಕಳಿಗೆ ಇವತ್ತು ಬೆನ್ನೆಲುಬಾಗಿ ನಿಮ್ಮನ್ನೆಲ್ಲ ಕರೆದು ಒಂದು ಸಂಘಟನೆ ರೂಪದಲ್ಲಿ ನಿಮ್ಮನ್ನು ಕ್ರೋಢೀಕರಿಸ್ತಾ ಇದ್ದಾರೆ, ಅದು ಗ್ರೇಟ್ ಅಂತ ಹೇಳ್ತಾ ಇದ್ದೀನಿ ನಾನು. ಯಾಕಂದ್ರೆ ಅವ್ರಿಗೆ ಕೋಪ ಬಂತು ಇವಾಗ ಸ್ವಲ್ಪ ಸಮಯದಲ್ಲಿ. ಯಾಕಂತಂದ್ರೆ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ. ಆಮೇಲೆ ಟೈಮಿಂಗ್ ಮೇಂಟೆನೆನ್ಸ್ ಮಾಡಬೇಕು, 1 ಅವರ್ ಓವರ್ ಕೊಡಬೇಕು, ಯಾರಿಗೆ ಸನ್ಮಾನ ಆಗಿದೆ ಯಾರಿಗೆ ಸನ್ಮಾನ ಆಗಿಲ್ಲ ಅನ್ನೋದು ಇದೆಲ್ಲ ನೋಡೋದು ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೀವೆಲ್ಲರನ್ನೂ ಕರೆಯುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನೀವೆಲ್ಲರೂ ಪದಾಧಿಕಾರಿಗಳು. ಮಹಿಳಾ ಸಂಘಟನೆ ಅಂತಂದ್ರೆ ಎಲ್ಲ ಒಂದು ಪದಾಧಿಕಾರಿ ಅಂತಂದ್ರೆ ನೀವೆಲ್ಲರೂ ಬಂದು ಅವ್ರ ಜೊತೆ ಕೈ ಜೋಡಿಸಿ ಒಂದು ಕೆಲಸ ಮಾಡಬೇಕು. ನಾನು ತುಂಬಾ ಮಾತಾಡ್ಬೇಕಾಗುತ್ತೆ, ಟೈಮ್ ಅದು ಅನಿವಾರ್ಯ ಇರೋದ್ರಿಂದ ಶಾರ್ಟ್ ಆಗಿ ಸ್ವೀಟ್ ಆಗಿ ಹೇಳ್ತಾ ಇದ್ದೀನಿ. ಸಮಾಜ ಸೇವೆಯಲ್ಲಿ ಸಿಗ್ತಕ್ಕಂಥ ಒಂದು ಸಂತೋಷ, ಗೌರವ, ಪ್ರೀತಿ, ಅಭಿಮಾನ ಇದೆಲ್ಲದು ತಗೋಬೇಕು ನೀವಂತಂದ್ರೆ ಸಂಘಟನೆಗೆ ಬನ್ನಿ. ಅದು ನಿಮ್ಮ ಮನಸಾರೆ ನೀವು ಬರಬೇಕು. ಸಂಘಟನೆ ಅಂತಂದ್ರೆ ಯಾರಾದ್ರೂ ಕರೀತಾರೆ ಬರ್ತಾರೆ, ಫೋರ್ಸೇಬಲ್ ಬರುವಂತದಲ್ಲ, ಮನಸ್ಸಿನಿಂದ ಬರ್ಬೇಕು. ಈಗ ಅನಿತಾ ಮೇಡಮ್ ಅವ್ರನ್ನ ನಾನು ಸ್ಟಡಿ ಮಾಡಿದೆ. ಫಸ್ಟ್ ಆಫ್ ಆಲ್ ನೋಡಿ, ನಾವು ಸತ್ತವ್ರು ಸ್ಟಡಿ ಮಾಡ್ತೀವಿ, ಗಾಂಧೀಜಿಯವ್ರು ಹಂಗಿದ್ರು, ಸ್ವಾಮಿ ವಿವೇಕಾನಂದ ಅವ್ರು ಹಂಗಿದ್ರು ಅಂತ. ಜೀವನದಲ್ಲಿ ಯಾರು ಕಷ್ಟಪಟ್ಟು ಮೇಲೆ ಬಂದು ನಾವೊಂದು ಅವ್ರ ಲೆವೆಲ್ ಅಲ್ಲಿ ನಿಂತ್ಕೊಳ್ತಾ ಇದೀವಲ್ಲ, ಅವ್ರು ಬೇಸಿಕಲ್ಲಿ ಹೋಗ್ಬೇಕು ನಾವು. ಅನಿತಾ ಮೇಡಮ್ ಅವ್ರು ಇವತ್ತು ಇದೆಲ್ಲ ಸಂಘಟನೆ ಮಾಡ್ತಾ ಇದ್ದಾರೆ, ಸಂಘಟನೆ ಕಟ್ತಾ ಇದ್ದಾರೆ ಅಂತಂದ್ರೆ ಅವರು ಮನಸ್ಫೂರ್ತಿವಾಗಿ ಸಂಘಟನೆ ಮಾಡ್ತಾ ಇದ್ದಾರೆ, ಮನಸ್ಫೂರ್ತಿವಾಗಿ ಅದನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ನೀವು ಸಹ ಸಂಘಟನೆ ಮಾಡ್ಬೇಕಂತಂದ್ರೆ ಮನಸ್ಫೂರ್ತಿವಾಗಿ ಬರ್ಬೇಕು, ಮನಸ್ಫೂರ್ತಿವಾಗಿ ಅವ್ರ ಜೊತೆ ಸಪೋರ್ಟ್ ಆಗಿ ಇರಬೇಕು. ಅನಿತಾ ಮೇಡಮ್ ಅವರು ಯಾವ ರೀತಿ ವರ್ಕ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಕಣ್ಣಾರೆ ನಾನು ಕಂಡಿದ್ದೀನಿ, ಅವ್ರ ಜೊತೆ ಕೆಲಸ ಮಾಡಿದ್ದೀನಿ ನಾನು. ಮೊನ್ನೆ ಒಂದು ಮುನಿರತ್ನವ್ರವ್ರು, ನೀವು ಅವರ ಅಭಿಮಾನಿಗಳು ಎಷ್ಟು ಜನ ಇದಾರೆ ಗೊತ್ತಿಲ್ಲ, ನನಗೆ ಪಾಲಿಟಿಕ್ಸ್ ಇಂಪಾರ್ಟೆಂಟ್ ಇಲ್ಲ, ಆದಂತ ಘಟನೆ ಹೇಳ್ತಾ ಇದ್ದೀನಿ. ಜೊತೆಯಲ್ಲಿ ನಮ್ಮ ಕೃಷ್ಣ ಅವರು ಇದ್ರು ಅವತ್ತಿನ ದಿನ. ರಾತ್ರಿ 1 ಗಂಟೆಗೆ ನಾವು ಅವತ್ತೇನು ಮುನಿರತ್ನವರು ಕಾರ್ಮಿಕರ ಗುಡಿಸಲುಗಳನ್ನ ಕೆಡವಿದ್ರು, ಅವತ್ತಿನ ದಿನ ರಾತ್ರಿ ನಾವು ಕೊರೆಯುವ ಚಳಿಯಲ್ಲಿ ಹೆಣ್ಣು ಮಕ್ಕಳನ್ನು, ಅಲ್ಲಿದ್ದಂಥ ಜನಗಳನ್ನು ಎಬ್ಬಿಸಿ ಕೂಡಿಸಿ ನಿಂದಿರಿಸಿ ಅವರುಗಳಿಗೆ ಅನಿತಾ ಮೇಡಮ್ ಅವರು 100 ಶಾಲೆಗಳನ್ನ ತಗೊಂಬಂದು ಅವ್ರಿಗೆ ಕೊಟ್ರು, ಬೆಡ್ಶೀಟ್ಗಳನ್ನು. ಇದು ಸಮಾಜ ಸೇವೆ ಅಂತೀರಾ ಇಲ್ವಾ? ಯಾರು ಹೇಳ್ತೀರಾ? ನೀವೆಲ್ಲ ಬರ್ತೀರಾ? ನೀವು ಯಾರೂ ಬರಲ್ಲ. ನಾವೆಲ್ಲ ಹೆಸರಿಗೆ ಮಾತ್ರ ID card ತಗೊಳ್ಳೋದು, ಫೇಸ್ಬುಕ್ ಹಾಕೋದು, ಫೋಟೋ ತಗೊಳ್ಳೋದು, ವಾಟ್ಸಪ್ಗೆ ಹಾಕೋದು, ಸ್ಟೇಟಸ್ ಹಾಕೋದು, ಇದು ಸಮಾಜ ಸೇವೆ ಅಲ್ಲ. ಸಮಾಜ ಸೇವೆ ನಿಜವಾಗ್ಲೂ ಮಾಡ್ಬೇಕಂತಂದ್ರೆ 24 ತಾಸು ನಿಮ್ಮ ಏನು ಅಕ್ಕಪಕ್ಕದಲ್ಲಿ ಇದೆಯೋ ಕಷ್ಟ ಕಾರ್ಪಣ್ಯಗಳನ್ನು, ಹೆಣ್ಣು ಮಕ್ಕಳಿಗೆ ತೊಂದರೆ ಆಗುವುದಾಗ್ಲಿ, ಬಡಬಗರಿಗೆ ತೊಂದರೆಗಳಾಗಿರೋದಾಗ್ಲಿ, ಕಾರ್ಮಿಕರ ತೊಂದರೆ ಆಗಿರೋದ್ರಾಗಿರ್ಲಿ, ಅಥವಾ ನಿಮ್ಮ ಕಿವಿಗೆ ನಿಮ್ಮ ಮೊಬೈಲ್ಗೆ ಯಾವ್ದಾದ್ರು ಒಂದು ಫೋಟೋಗಳು ಬಂದ್ರೆ ತೊಂದರೆ ಹಿಂಗೆ ಈಡಾಗಿದ್ದಾರೆ ಅಂತಂದ್ರೆ ಇಮ್ಮಿಡಿಯೇಟ್ ಆಗಿ ನಾವು ಅಲರ್ಟ್ ಆಗಿರಬೇಕು. ಯಾವ ರೀತಿ ಅಂದ್ರೆ, ಫೈರ್ ಡಿಪಾರ್ಟ್ಮೆಂಟ್ ಇದೆ ಅಲ್ವಾ, ಒಂದು ಫೋನ್ ಹೋದ ತಕ್ಷಣ ಎಲ್ಲಿದೆ ಗೊತ್ತಿಲ್ಲ, ಫೈರ್ ಆಫೀಸ್ ಸ್ವೈ ಸ್ವೈ ಅಂತ ಹೋಗ್ತಾ ಇರ್ತಾರೆ. ಆ ರೀತಿ ನಾವು ಸಂಘಟನೆ ಮಾಡುವಂತ ಸಮಾಜ ಸೇವಕರು ಅಲ್ಲಿ ಇರಬೇಕು. ಅದು ಸಮಾಜ ಸೇವೆ ಅಂತ ಹೇಳ್ತಾರೆ. ಅದಕ್ಕೆ ಬದ್ಧವಾಗಿ ನಿಂತಂತ ಹೆಣ್ಣು ಮಗಳಂತಂದ್ರೆ ಅನಿತಾ ಅನಿತಾ ತಾಯಿ ಮೇಡಮ್ ಅವರು. ಅದೇ ರೀತಿ ನೀವೆಲ್ಲಾದ್ರೂ ವರ್ಕ್ ಮಾಡಬೇಕು. ಇವತ್ತೆಲ್ಲ ನೋಡ್ತಾ ಇದ್ದೀವಿ, ದಿನಂಪ್ರತಿ ಅದನ್ನ ಮಾಡಿದೀವಿ, ಇದನ್ನ ಮಾಡಿದೀವಿ, ಸನ್ಮಾನ ಮಾಡಿದೀವಿ, ಸನ್ಮಾನ ಮಾಡಿಸ್ಕೊಂಡಿದ್ವಿ. ಸನ್ಮಾನ ಅದೆಲ್ಲ ನಾವು ಮಾಡುವಂತ ಕೆಲಸದ ಮೇಲೆ ನಿಂತಿರುತ್ತೆ. ಗುರುಗಳು ನೋಡಿ ನಾನು ಖುಷಿ ಪಟ್ಟೆ. ಯಾವ ಸ್ವಾಮಿಗಳು ಸಮಾಜ ಸೇವಕರು, ನಾನು ಸಮಾಜ ಸೇವೆ ಮಾಡ್ತೀನಿ ಅಂತ ಯಾವ ಸ್ವಾಮಿಗಳು ಬರ್ತಾ ಇದ್ದಾರೆ ಹೇಳಿ ಇವತ್ತಿನ ದಿನದಲ್ಲಿ ಅಲ್ವಾ? ಇವತ್ತು ಈ ನಮ್ಮ ಸ್ವಾಮಿಗಳು ನೋಡಿ ಅವರು ಒಂದು ನೇಮಕಾತಿ ತಗೊಂಡಿದ್ದಾರೆ. ನಾನು ಹಾಗೆ ನಿಮ್ ಜೊತೆ ಇರುವುದಿಲ್ಲ, ನಿಮ್ಮ ಸಂಘಟನೆಯಲ್ಲಿ ನಾನು ಒಂದು ಪೋಸ್ಟ್ ತಗೊಂಡ್ ಬರ್ತೀನಿ ಅಂತ ನಿಂತ್ಕೊಂಡು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಇದು ನಿಜವಾದ ಸಮಾಜ ಸ್ವಾಮೀಜಿಯವರು ಸಮಾಜ ಸೇವೆ ಮಾಡ್ತಕ್ಕಂಥ ನಿಮ್ ಜೊತೆ ಎಲ್ಲರೂ ಅದು ಆಶೀರ್ವಾದ ವಚನದಲ್ಲಿ ನಿಮ್ ಜೊತೆ ಇದ್ದಾರೆ ಅವರು. ನೀವು ಯಾವುದೇ ಕೆಲಸಕ್ಕೆ ಹೋಗಿ ನಾವೇನ್ ಮಾಡ್ತೀವಿ ಹೇಳಿ? ದೇವರು, ಮಠ, ಮಂದಿರ, ಮಸೀದಿಗಳಿಗೆ ನಾವು ಎದಕ್ಕೆ ಹೋಗ್ತೀವಪ್ಪ ಅಂತಂದ್ರೆ, ನಮ್ಮಲ್ಲಿ ಇರ್ತಕ್ಕಂಥ ಕರ್ಮಗಳನ್ನ, ನಾವು ಮಾಡಿದಂಥ ಪಾಪಗಳನ್ನ ಬರೀ ಮಾಡಿದ್ರು ಬರಲ್ಲ, ನೋಡಿದ್ರು ಬರುತ್ತೆ, ಮಾತನಾಡಿದ್ರು ಪಾಪಗಳು ಬರ್ತವೆ. ಅದನ್ನ ನಾವು ತೊಳ್ಕೊಳ್ಳಿಕ್ಕೆ ನಾವ್ ಎಲ್ಲಿ ಹೋಗ್ತೀವಿ? ಮಠ, ಮಂದಿರಗಳ, ಸ್ವಾಮೀಜಿಗಳ ಪಾದಕ್ಕೆ ಹೋಗಿ ನಿಂದು ನಮ್ಮ ಪಾಪಗಳನ್ನ ಕೊಡ್ತೀವಿ ಅಂತ ಹೇಳ್ತೀವಿ ಅಲ್ವಾ? ಅಂತ ಒಬ್ಬ ಸ್ವಾಮೀಜಿಗಳು ನಿಮ್ಮ ಜೊತೆ ಇದ್ದಾಗಬೇಕಂತಂದ್ರೆ ಈ ಸಂಘಟನೆ ಯಾವ ಲೆವೆಲ್ಗೆ ಹೋಗ್ಬೋದು ನೀವು ವಿಚಾರ ಮಾಡಿ. ನಿಜವಾಗ್ಲೂ ಖುಷಿ ಆಗ್ತದೆ. ನಾನು ಆಕ್ಚುಲಿ ತುಂಬಾ ಲೇಟ್ ಆಗಿತ್ತು, ಕೃಷ್ಣ ಅವ್ರು ಫೋನ್ ಮಾಡಿದ, ನಾನು ಇನ್ನೂ ಆನ್ the way ಜರ್ನಿಯಲ್ಲಿದ್ದೆ. ಆದ್ರೂ ಮಿಸ್ ಮಾಡ್ಕೋಬಾರ್ದು, ನನಗೋಸ್ಕರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಂತೇಳಿ ನಾನು ಇಲ್ಲಿಗೆ ತುಂಬಾ ಇದೆ ಕಾರ್ಯಕ್ರಮ ಇದೆ ಭಾನುವಾರ ಇರೋದ್ರಿಂದ ನನಗೆ ಇವತ್ತು. ಹಾಗೇನೆ ನಾನು ಸಹ ಅನಿತಾ ತಾಯಿ ಮೇಡಮ್ ಅವ್ರ ಜೊತೆ ಸದಾ ಜೊತೆಯಾಗಿದ್ದು, ನಾನು ಪೋಸ್ಟಿಂಗ್ ತೊಗೊಳದೇ ಇದ್ರು ಪರವಾಗಿಲ್ಲ, ಅವ್ರು ಸುಮಾರು ದಿವಸದಿಂದ ಈಗ ಸ್ಟಾರ್ಟ್ ಮಾಡ್ಬೇಕಾದ್ರೆ ನನ್ನ ಜೊತೆ ನಿಂತ್ಕೊಂಡು ಸ್ಟಾರ್ಟ್ ಮಾಡಿದ ಸಂಘಟನೆ ಇದು. ನಾನು ಪೋಸ್ಟ್ ಇಂಪಾರ್ಟೆಂಟ್ ಅಲ್ಲ ಮೇಡಮ್, ನಾನು 24 ತಾಸು ನಾವು ಯಾವಾಗಲೂ ನಿಮ್ಮ ಜೊತೆ ಇದ್ದು ನಿಮ್ಮ ಕೈ ಜೋಡಿಸಿ ನಿಮ್ಮ ಕಷ್ಟ, ನೀವು ಮಾಡುವಂಥ ಕೆಲಸಗಳ ಜೊತೆ ನಾನು ಯಾವಾಗಲೂ ಇರ್ತೀನಿ ಅಂತ ಹೇಳಿ ನಾನು ಇವತ್ತು ಅವ್ರ ಜೊತೆ ಇದ್ದೀನಿ. ಹಾಗೇನೆ ಬೇಸಿಕ್ ಆಗಿ ಮೇಡಮ್ ಅವರು ತುಂಬಾ ಒಳ್ಳೆಯವರು. ನೀವೆಲ್ಲರೂ ಅವ್ರ ಜೊತೆ ಕೈ ಜೋಡಿಸಿ ನೀವೇನು ಅನ್ಕೊಂಡು ಬಂದಿದ್ದೀರೋ ಅದನ್ನ ಪರಿಪೂರ್ಣವಾಗಿ ಮನಸ್ಸಿನಿಂದ ನೀವು ಕೆಲಸ ಮಾಡಿ, ಒಂದಿಲ್ಲ ಒಂದಿನ ಅದು ಅಚೀವ್ಮೆಂಟ್ ಆಗೇ ಆಗುತ್ತೆ, ಹೌದಲ್ವಾ? ಈಗ ಮರ ನೆಟ್ಟಿದ್ದೀವಿ, ಮುಂದೆ ದೊಡ್ಡ ಮರ ಆಗೇ ಆಗುತ್ತೆ. ಸಸಿ ನೆಟ್ಟಿದ ಮೇಲೆ ಮರ ಆಗುತ್ತಲ್ವಾ? ಅದಕ್ಕೆ ನಾವ್ ಏನಾಗ್ಬೇಕಾಗಿದೆ ಅಂದ್ರೆ ನೀರು, ಗೊಬ್ಬರ, ಅದಕ್ಕೆಲ್ಲ ಬಿಸಿಲು, ಗಾಳಿ ಅಂತೆಲ್ಲ ಕೊಡ್ಬೇಕಲ್ವಾ? ಆವಾಗ ಮಾತ್ರ ಅದೇನಾಗುತ್ತೆ, ಮರವಾಗಿ ದೊಡ್ಡ ಹೆಮ್ಮರವಾಗುತ್ತೆ. ಅದ್ರ ಜೊತೆ ಎಷ್ಟೋ ಜನಗಳು ಬಂದು ನೆರಳು ಪಡ್ಕೊಳ್ಳುವಂತ ಕೆಲಸಗಳನ್ನ ಈ ನಿಮ್ ಸಂಘಟನೆಯಿಂದ ಆಗ್ಲಿ, ಮೇಡಮ್ ಅವ್ರ ಅಂತ ಮೇಡಮ್ ಅವ್ರ ಜೊತೆ ನೀವು ಸದಾ ಇರ್ರಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಹಾಗೇನೆ ನಾನು ಸ್ವಂತ ನಾನು ನನ್ನ ಬಗ್ಗೆ ಹೇಳ್ತೀನಿ. ನಾನು ಯಾವುದೇ ಆಫೀಸ್ಗಳ, ಪೊಲೀಸ್ ಸ್ಟೇಷನ್, ಕೋರ್ಟ್ ಕಚೇರಿ ಯಾವುದೇ ಹೆದರುವಂತನಲ್ಲ. ನಿಮ್ದು ಯಾವುದೇ ಸಮಸ್ಯೆಗಳು ಬಂದು ನಮ್ಗೆ ಇಮಿಡಿಯೇಟ್ ಮೇಡಮ್ ಫೋನ್ ಮಾಡಿದ್ರೆ ಅವ್ರು ನನ್ಗೆ ಕಾಲ್ ಮಾಡ್ತಾರೆ. ನಾವು ಹಿಗ್ಗೋದೂನಿಲ್ಲ, ಜಗ್ಗೋದೂನಿಲ್ಲ, ಬಗ್ಗೋದೂನಿಲ್ಲ, ಓಕೆನಾ? ಯಾವುದೇ ಡಿಪಾರ್ಟ್ಮೆಂಟ್ ಇರಲಿ, ಸ್ಪೆಷಲ್ ಆಗಿ ಪರ್ಸನಲ್ ಆಗಿ ನಾನು ತಗೊಂಡು ವರ್ಕ್ ಮಾಡ್ತೀನಿ. ನಿಮ್ಮ ಕೆಲಸಗಳು ಯಾವುದೇ ಇರಲಿ ತಗೊಂಡ್ಬಂದು ನಮ್ಗೆ ಕೊಡಿ, ನಿಮ್ಮ ಕೆಲಸಗಳು ನಾವು ಮಾಡಿ ಕೊಡ್ತೀವಿ. ಹಾಗೇನೆ ನಂದು ಟಿವಿ ಚಾನಲ್ ಇದೆ, MM Bharat TV channel ಅಂತ. ಉದ್ದೇಶಗಳಿದಾವೆ. ನಾನು ಟಿವಿ ಚಾನಲ್ ಮಾಡ್ಲಿಕ್ಕೆ ಒಂದು ಉದ್ದೇಶಗಳಿದೆ, ಸಂಘಟನೆ ಮಾಡ್ಲಿಕ್ಕೆ ಒಂದು ಉದ್ದೇಶನೂ ಇದೆ. ಯಾಕಂದ್ರೆ ನಾವು ಇನ್ನೊಬ್ಬರ ಮುಂದ್ಗಡೆ ಹೋಗಿ ಏನು ಕೈ ಚಾಚಬಾರ್ದು, ಇನ್ನೊಬ್ಬರಿಗೆ ಸಲಾಮ್ ಹೊಡಿಬಾರ್ದು ಅನ್ನೋದೇ ನನ್ನ ಒಂದು ಉದ್ದೇಶ. ಹಾಗಾಗಿ ಟಿವಿ ಚಾನಲ್ ಇದೆ, ನಿಮ್ ಜೊತೆ ನಮ್ಮ ಟಿವಿ ಚಾನಲ್ ಯಾವಾಗಲೂ ಇರುತ್ತೆ. ಅದು ಒಳ್ಳೆ ಕೆಲಸ ಮಾಡುವವರಿಗೆ ಮಾತ್ರ ನಾನು, ನನ್ನ ಸಂಘಟನೆ, ನನ್ನ ಏನು ನನ್ನ ಟಿವಿ ಚಾನಲ್ ನಿಮ್ ಜೊತೆ ಎಲ್ಲ ಇರುತ್ತೆ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಹಾಗೇನೆ ನಮ್ಮ ಶ್ರೀಧರ್ ಅವರು ಬಂದಿದ್ದಾರೆ. ಅವರು ನಮ್ಮ ಆತ್ಮೀಯರು. ಯಾಕಂದ್ರೆ ನನ್ನ ಕಾರ್ಯಕ್ರಮದಾಗ ಎಷ್ಟೋ ಕಾರ್ಯಕ್ರಮ ಮಾಡ್ತಾ ಇದ್ರು, ಅವರು ನನ್ನ ಜೊತೆ ಇರ್ತಾ ಇದ್ರು. ಅವ್ರು ಲೇಟಾಗಿ ಬಂದಿದ್ದಾರೆ.
ಬಂದು ಹೋದ್ರು ಸರ್, ಬಂದು.
ಬಂದು ಹೋದ್ರ? ಓಕೆ, ನಾನು ಈಗ ನೋಡ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತು ನನ್ನ ಹುಟ್ಟಹಬ್ಬನ ಆಚರಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ. Thank you. Jai Hind, ಜೈ ಕರ್ನಾಟಕ ಮಾತೆ.
ಜೈ ಭಾರತ ಮಾತೆ.